ಅಯ್ಯಪ್ಪ, ಕಾಲು ಹಗರಿತಕ್ಲೆ ನುಸಾಕತತಿ. ಅಯ್ಯೋ, ಯಾಪತಿ ಬಾತತ್ಲಿ ಅದು ಬಾವ ಇಳಿವಾತು, ಭಾಳ ಟಸ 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 ಹೊಡ್ಸಾಕತ್ತತಿ. ಏನಾರ ಕಷಾಯ ಗಿಷಾಯ ಮಾಡಿಕೊಡ್ಲೇಟ್ ಕಾಲು ನೋವು ಹೊಡಿದು. ಅಲ್ಲಿ ಇವತ್ತ ಫಂಕ್ಷನ್ ಮುಗೀತು, ನಾ ಭಾರ ಹಾಕೊಂಡು ಕುಂತ್ನಲ್ಲ. ಅಯ್ಯೋ ದೇವ್ರೇ, ಹೇಳಬಾರ್ದು ಅದನ್ನು, ಆ ರೀತಿ ಆಗೈತ್ಲೆ ನನ್ನ ಕಾಲ. ಹಾಂ, ಈಚೆ ಕಡೆ ಹೆಚ್ಚಕಿನ. ಅಯ್ಯವ್ವ. ಹ್ಞೂ
ಅದಕ್ಕೆ ರೀ ಬಡ್ಕೊನ್ನೆ ನಿಮ್ ಕುಚ್ಚಿ ಕುರ್ಚೆ ಕೊಡ್ತಾನು, ಕುರ್ಚೆ ಮೇಲೆ ಕುಂಡ್ರಿ ಅಂತೇಳಿ. ನೀವು ಕೇಳಲಿಲ್ಲ ನನ್ನ ಮಾತಾ, ನೀವು ಬರೀ ಇದನ್ನ ಮಾಡ್ರಿ. ಅದೈತಲ್ಲ ನಮ್ಮ ಅಪ್ಪ ಕೊಟ್ಟದ ಕಟ್ಗೆ ಕುರ್ಚೆ, ಅದ್ರ ಮೇಲೆ ಕುಂತಿದ್ರೆ ಆಕಿತ್ತಲ್ಲ. ಈಗ ನೋಡ್ರಿ ಕಾಲು ಹಿಡ್ಕೊಂಡ್ಬಿಟ್ಟತ್, ನಿಮ್ ನಡ್ಯಾಕು ಬರಲ್ಲ ಹೇಳಾಕು ಬರಲ್ಲ, ಏನ್ ಮಾಡ್ತೀರಿ? ಹ್ಞೂ ಆದ್ರೂ ರೀ ಫಂಕ್ಷನ ಮಸ್ತ್ ಆತಲ್ಲ ರೀ.
ಹ್ಞೂ ಮಸ್ತ್ ಆತು, ಅನ್ನಕ್ಕೂ ಕಾರ್ಯಕ್ರಮ ಭಾರಿ ಆತು.
ಯಾವ ಏನ್ ಮಾಡತ್ತಿದ್ಯಾ? ಏನ್ ಮಾಡ್ಲೇವ ನೋಡಲ್ಲಿ, ನೀನು ಅಲ್ಲಿ ಕ ಹನಕೋ ಕಾರ್ಯಕ್ರಮದಾಗ ನಿಮ್ಮ ಅಪ್ಪ ಕುಂತಿದ್ದಲ್ಲ, ಅವಾಗ ಕಾಲ ಹಿಡ್ಕೊಂಡ್ಬಿಟ್ಟತ್ತದ. ಇತ್ತು ಸರಿಯಾಗಿ ಬರತ್ತ, ಇತ್ತು ಸರಿಯಾಗಿ ಬರತ್ತ. ನಿಮ್ಮ ಅಣ್ಣ ಎತ್ಕೊಂಬಂದು ಹಾಕಿದಿಲ್ಲಿ ಹಗುರ, ಅದು ಕಾಲು ಪೂರ್ತಿ ಇದಾಗ್ಬಿಟ್ಟತ್ತದ. ಬಾವು ಬಂದತ್ತಲ್ಲ, ಅಲ್ಲೇ ಕುಂತು ಬಿಟ್ಟಾನ, ಇನ್ನ ಡೂಬ್ ಬಿಟ್ಟತ್ತದ ಕಾಲು. ಈಗ ಟಸ ಟಸ ಹೊಡ್ಯಾತದಂತ. ಮತ್ತೆ ಇನ್ನು ನಾನಾರ ಏನು ಮಾಡ್ಲೇವ? ಅದಕ್ಕೆ ಹಿಚ್ಕೊಂತ ಕುಂತಿದ್ನಿ. ಅಡ್ಗೆ ಬೇರೆ ಮಾಡಬೇಕು, ಸಂಜೆ ಕಸ ಮಾಡಬೇಕು, ಬಾಂಡೆ ಬೇರೆ ರಾಶಿ ಬಿದ್ದ ಇವ ರಾಶಿ. ಎಷ್ಟಾದರೂ ಎಲ್ಲಾರು ಅವ್ರು ಪ್ಲಾಸ್ಟಿಕ್ದಾಗ ತಿಂದ್ರು ಈ ಬಂದಾರೆಲ್ಲ ಮನ್ಯಾಗ ಒಳಗೆ ಅಡ್ಗೆ ಮನ್ಯಾಗ ಕುಂತಿದ್ರಲ್ಲ, ರಾಶಿ ಬಾಂಡೆ ಬಿದ್ದ. ಒಂದಿಷ್ಟು ತೊಳಿಯೋಗ ನನ್ನವ, ಒಂದು ನಾಲ್ಕು ಬಾಂಡೆ ತಿಕ್ಕಿ ಕಸ ಆಟ ಹೊಡೆದು ಬಿಡುವ, ನಾನು ಅಡ್ಗೆ ಮಾಡ್ಕೋತೇನೆ. ಯಾವಾಗ ಹೋಗ್ಬೆ ಫಂಕ್ಷನ್ದಾಗ ಕುಂತ ಕುಂತ ನನ್ನ ಕಾಲ ಕೈ ಎಲ್ಲ ಹೊಡ್ಯಾತಾವ, ಒಂದಿಟ್ಟು ಸರ್ದಾಡ್ದಂಗ ಏನಿಲ್ಲ. ಯಾರೇನಂತಾರ ಬೈದಾಗ ಕುಂತ ಬಿಡೋದು. ನೋಡಿರ ಎಲ್ಲಾರು ಬರೋದು ಬರೋದು ಎಲ್ಲ ಇದನ್ನ ಮಾಡೋದು ಮಾಡಿ ಎಲ್ಲಾರ್ದು ನನಗೆ ಆಗವಾತ್ ಬಿ. ನಾ ಮಕ್ಕೋತ ನೀವು ನನ್ನ ಕಾಲು ಹರಿಯಾತಾವ ಬಿ. ಅಲ್ಲ ನನ್ನ ಮಗಳ ಮಾತೆತ್ತಿರ ಮಲ್ಕೋತನು, ಕಾಲು ಹರಿಯಾತಾವ ಅಂತಿ. ನಾಳೆ ಗಂಡ ಮನೆಗೆ ಹೋಗಿ ಏನು ಮಾಡ್ತೀಯ? ಒಂದಿಟ್ಟು ಕಲ್ಕೋ ಯವ್ವ, ಹೋಗ ಬಾಂಡೆ ಅಡ್ ತಿಕ್ಕಿ ಕಸ ಹೊಡಿ. ಹಾಂ, ಕಸ ಹೊಡೆದು ಬಾಂಡೆ ತಿಕ್ಬಿಟ್ಟೆ ಅಂದ್ರೆ ಆತತ್. ಆ ಕಲಾವತಿಗಟ್ ಹೇಳವ, ಆ ಅಡಿಗೆ ಮನ್ಯಾಗಿಂದೆಲ್ಲ ಜಾಡ್ನಿ ತೆಗಿಯಾಕ. ಹಾಂ, ನಾ ಬಂದಟ ಸಂಜೆ ಮುಂದೆ ಅನ್ನ ಸಾರ ಮಾಡ್ತಾನೆವ, ನನಗೂ ನಿಗು ಆತ.
ಅಲ್ಲಲ್ಲೇ ಪಾರಿ, ನಿನಗೇನು ಹುಚ್ಚು ಗಿಚ್ಚು ಹಿಡ್ದತನ? ಹಾಂ, ನೀ ಯಾಕೆ ಎಲ್ಲ ಮಾಡ್ತಾನನ್ನತಿ? ಯಾಕೆ ಮನ್ಯಾಗ ಅದಾಳಲ್ಲ ಆಕಿಗೆ ಹೇಳ. ನೀ ಯಾಕೆ ಎಲ್ಲ ಮಾಡ್ದು ನನ್ನ ಮಗಳಿಗೆ ಕೇಳತಿ? ಇನ್ನೊಂದು ಎರಡು ದಿನದಾಗ ನಮ್ಮ ಮದುವೆಗೆ ಹೋಗತ್ ನನ್ನ ಮಗಳು, ಅದನ್ನು ಬಿಟ್ಟು ನೀ ಈಗ ಎಲ್ಲ ನನ್ನ ಮಗಳಿಗೆ ಕೆಲಸ ಹಚ್ಚಿರ ಹೆಂಗೆ?
ಅಯ್ಯೋ ರೀ, ಆಕಿಗೆ ಹೆಂಗೆ ಹೇಳ್ತಾರಿ? ಆಕೆ ನಾನು ಇದಕ್ಕೆ ಅನ್ನಕ್ಕೋ ಕಾರ್ಯಕ್ರಮಕ್ಕಂತ ಕರ್ಕೊಂಬಂದೇವಿ. ಹಾಂ, ಆಕೆ ಏನ್ರ ಈಗ ಕರ್ಕೊಂಡು ಬಂದ್ರೆ ತೀರ್ತರಿ, ಕೆಲಸ ಮಾಡಕ್ಕೆ ಸಾಕತ್ರ ಆಕಿ ಗಂಡ ಸಿಟ್ಟು ಬರ್ತೈತಿ. ಅವ್ ಮೊದ್ಲ ಬಿಟ್ಟು ಹೋಗಿದ್ದ ಹೇಳಿ ಕರ್ಕೊಂಬಂದ ಏನು ಕೆಲಸ ಹಚ್ಚಲಕ್ಕಿಗಂತಿ ಅಂತಂದ್ರ ಈಗ ಆಕಿ ಹೋಗಿ ಹೇಳಿರ ಕೇಳಿ ಅನ್ನೋದಕ್ಕೆ. ಅಯ್ಯ ಇಷ್ಟ ಅನಬೆ, ಹೆಂಗ ಐಡಿಯಾ ಮಾಡಿ ಹೆಂಗೆ ಕರ್ಕೊಂಬರ್ತಾನೆ ನೋಡುವಂತೆ. ನಾನು ಇಟ್ ದಿನ ನನ್ನ ಗಂಡ ಹೆಂಗಿರ್ತಾನೋ ನನ್ನ ಗಂಡ ಹೆಂಗಿರ್ತಾನೋ ಅಂತ ಅಂಜಿ ಈಕಿಗೆ ಅಂಜಾತಿದ್ನಿ ಗೊತ್ತೈತನ. ಈಗೇನ ಯವ್ವ ನನ್ನ ಗಂಡ ಎಷ್ಟು ಚಂದ ಬಾರಿ ಮಾತಾಡ್ತಾನ. ನಮ್ಮ ಸ್ವ ಗಂಡನ ಅತ್ತಿದಾಳಲ್ಲ ನನಗ ವರ್ಷಾಗ ಅವ್ವ ಅಕ್ಕಳ. ಹ್ಞೂ, ಆಕೆರ ಎಷ್ಟು ಕಾಳಜಿ ಮಾಡ್ತಾಳೆ ಯವ್ವ ನನ್ನ. ಕರ್ಪೂರದ ಗೊಂಬೆಗೆ ಅಲ್ಲ ನನ್ನ ಬಂಗಾರ ಗಿನಿ ಅಂತಾಳ ನನಗೆ. ಅಂತಂದ್ರೆ ಇನ್ನು ನನ್ ಚಲೋ ನೋಡ್ಕೋತಾರ ಗ್ಯಾರಂಟಿ ಐತಿ. ನಾ ಹೆಂಗೆ ಹೇಳ್ತಾನೆ ನೋಡಿ ಈಗ ಐಡಿಯಾ ಮಾಡಿ ಎಲ್ಲ ಕೆಲಸ ಆಕೆ ನೋವಿದ್ರೆ ಎದ್ದು ಮಾಡ್ಬೇಕು, ಹಂಗ ಮಾಡ್ತಾನೆ ನೋಡಿ ಈಗ. ಬ್ಯಾಡ ಬಿಡ್ಲಿ, ಎಲ್ಲಿ ಉಸಾಬರಿ ಅವ್ರವ್ ಬೇರೆ ಹೇಳು ಹೇಳು. ನನ್ನ ಮಗಳಿಗೆ ಏನಾರ ತೊಂದರೆ ಆದ್ರೆ ನಾನ ಮತ್ತು ಕರ್ಕೊಂಡು ಹೋಗ್ಬಿಡ್ತಾನ ನೋಡ್ರಿ, ಹೊಳ್ ಕಳ್ಸಲ್ಲಂತೆ. ಎದಕ್ಕೆ ಬೇಕಾಗೈತಿ ಅದು? ಆಡೋದು ತೊಗೊಂಡು ಊದೋದು ತೊಗೊಂಡು ಬಾರ್ಸೋದು ತೊಗೊಂಡ್ರಂತೆ ಏನೋ ಅಂತಾರಲ್ಲವ, ನನಗಂತೂ ಅನ್ನಕ್ಕೆ ಬರೋದಿಲ್ಲ. ಹಂಗಾತ್ ಬಾಳೆ, ಅದಕ್ಕೆ ಹೇಳಾಕತ್ತಾನಿ. ಹ್ಞೂ ಊದೋದು ಕೊಟ್ಟು ಬಾರ್ಸೋದು ತೊಗೊಂಡ್ರನ್ನು ಹಂಗೆ ಈಗ ನೆನಪಂತ ಹಂಗೆ ಆಕತಿ. ಬ್ಯಾಡ ಉಸಾಬರಿ ಎಲ್ಲಿದು, ಬ್ಯಾಡ ಬೇಡ, ಸುಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಎಲ್ಲಿ ಉಸಾಬರಿ? ನಿಮ್ಮ ಅಣ್ಣ ನೋಡಿದಂದ್ರೆ ಮತ್ತೆ ನಾನು ಹೆಂಡತಿ ಕೆಲಸ ಹಚ್ಚಾರನ. ಇನ್ನು ಆಕೆಗೆ ಈಗ ಇದನ್ನ ಮಾಡಿ ಆರು ದಿನ ಆಗಿಲ್ಲ, ಎಲ್ಲ ಕೆಲಸ ಹತ್ತತ್ತಾರನ ಅಂತಂತಾನೆ. ಬೇಡ, ದೊಡ್ಡದಾತ್ ಬಿಡ್ಬೇಕಿದೆ. ಅಲ್ಲ, ಮೊನ್ನೆ ಈಕೆ ಸರೋಜನ ಮಗಳು ಹೊಟ್ಟೆ ತೋರಿಸ್ಕೊಂಬಂದ ಅಂತ ಗಂಡ ಮನೆಗೆ ಹೋಗಿ ಈಗ ಹೊಳೆ ಗಂಡನ ಜೊತೆ ಬಾಳೆ ಮಾಡ್ದಲ್ದನ ಅವನ ಜೊತೆ ಬಾಳೆ ಮಾಡ್ತಾ ಬೇಕೆ ಅಪ್ಪದಾನ. ಅದ್ರಾಗ ಏನೈತ್ ಬಿಡು, ಅಪ್ಪಗೆಲ್ಲ ಗೊತ್ತಿದ್ದದ. ಅವನ ಜೊತೆ ಬಾಳೆ ಮಾಡ್ಕೊಂತ ಮತ್ತೆ ಮನೆ ಕೆಲಸ ಎಲ್ಲ ಮಾಡ್ತಾ ಅಂತ ಯವ್ವ ಮಾಡಿ ಹೊಲಕ್ಕೆ ಹೊಂಟ ಅಂತ ಮೂರು ದಿನ ಆದಂತ ಹೊಟ್ಟೆ ತೊಳಿಸ್ಕೊಂಡು ಹೋಗಿ ಅವರು ಆಕೆ ಹೇಳತ್ತಿದ್ಲು ನನ್ಗೆ. ನನ್ಗೆ ಗೆಳತಿ ಜಂಪರ್ ಹೊಲಿಸಾಕ ಹೋಗಿದ್ನಲ್ಲ, ಹ್ಞೂ ಸರೋಜ ಸರೋಜಾಗಳು ಹ್ಞೂ ಗೊತ್ತೈತನ. ಈಕಿ ಎಲ್ಲ ನಾಟಕ ಮಾಡ್ತಾಳ, ನಾಟಕ ಮಾಡ್ಕೊಂತ ಇದನ್ನ ಮಾಡತ್ತಾಳ. ಹ್ಞೂ ನಾ ಹೋಗಿ ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ತಾನ. ನೀ ಅಟ್ ತಣ್ಣಗೆ ಇಲ್ಲೇ ಇರು, ಎದ್ದ ಬರಕ್ಕೆ ಹೋಗ್ಬೇಡಿ. ಅಪ್ಪಗ ಕಾಲು ಭಾಳ ಹೊಡ್ಯಾತಂತ ಹೇಳಿ ನಾಟಕ ಮಾಡಿ ಇದನ್ನ ಮಾಡೋಣಂತ. ಹಾಂ ನಾ ಹೇಳ್ತಾನ ತಗೋ. ಈಕೇನು ಹೇಳ್ತಾನಂತ ಹೋದ್ಲು. ಆಕೇನ್ರ ಅಂದ್ಲಂದ್ರೆ ಹ್ಞೂ
ನೀ ಅಡ್ ತಣ್ಣಗೆ ಕುಂದ್ರು ಏನ, ಕಾಲು ಕಾಲು ಚಂದಮ್ಗೆ ಆಕಿ ಬಗ್ಗೆ ಯೋಚನೆ ಮಾಡಿದ್ಬಿಟ್ಟು. ಯಾಕೋ ಈ ಸಲ ನಿನಗೂ ಭಾಳ ನಿನ್ನ ಮಗ ನಿನ್ನ ಸೊಸಿ ಬೇಕಾಗ್ಯಾರ. ನಾನು ನನ್ನ ಮಕ್ಳಕ್ಕಿಂತ ನಾನು ಮಕ್ಕಳಿಗೆ ಕೆಲಸ ಹೇಳಕತ್ತಿ. ನಿನ್ನ ಮಗ ನಿನ್ನ ಸೊಸಿ ನೋಡ್ಕೊ ಮೊದಲು.
ಇಲ್ರಿಪ್ಪ, ನನಗೆ ಅವು ಅಷ್ಟ ಅವು ಅಷ್ಟ. ಅವು ಜೀವನದಾಗ ಚಂದ ಇರ್ಲಿಲ್ರಿ, ಯಾರು ಬೇಡ ಅಂದಾರ?
ಹಿಂಗೆ ಮಾಡೇ ನೀನು ಇಲ್ಲಿಗೆ ತಂದು ಇಡ್ತಾರೆ, ಹುಷಾರಾಗಿರು ಏನ. ಸೊಸಿನ ಎಲ್ಲಿ ಹದ್ದು ಬಸ್ನಾಗ ಇಟ್ಕೋಬೇಕು, ಎಟ್ಟು ಇಟ್ಕೋಬೇಕು, ಅಟ್ರಾಗ ಇಟ್ಕೋಬೇಕು. ಆಕಿ ಮೇಲೆ ನೀ ಪ್ರೀತಿ ತೋರ್ಸಕ್ಕೆ ಹೋದಿ ಐತಲ್ಲ ನಿನಗೆ ಮಾರಿ ಹಬ್ಬ.
ಆ ತಗೋರಿಪ್ಪ, ನನಗೇನು ಅಕ್ಕಿ ಮೇಲೆ ಪ್ರೀತಿ ಉಕ್ಕಿ ಹರಿಯಾತಿಲ್ಲ. ನನ್ನ ಮಗನ ಮೇಲೆ ಪ್ರೀತಿ ಐತಿ, ಇಲ್ಲ ಅನ್ನಂಗಿಲ್ಲ. ನಿಮಗಿಲ್ದರಷ್ಟು ಆತ, ನನಗೆ ನನ್ನ ಮಗನ ಮೇಲೆ ಐತಿಪ್ಪ.
ಹಾಂ, ಪ್ರೀತಿ ಐತಿ ಐತಿ, ಕಟ್ಕೊಂಡು ಗಂಡನ ಮೇಲಿಲ್ಲ, ಇನ್ನೊಬ್ಬ ಹುಟ್ಟಿದ ಮಗನ ಮೇಲೆ ಐತಿ.
ಅಲ್ರಿ, ಅದು ಗೊತ್ತಿದ್ದ ಮದುವೆಗಿದ್ದ ಯಾಕ್ರಿ ಮಾತ್ಗೊಮ್ಮೆ ನನ್ನ ಮಗನ ವಿಷಯ ಬಂದಾಗ ಚುಚ್ಚು ಚುಚ್ಚು ಅಂತಾರಿ? ಹಿಂಗೆ ಅನ್ನಕತ್ರ ನನ್ನ ಜೊತೆ ಮಾತಾಡಕ್ಕೆ ಹೋಗ್ಬೇಡಿ ನೀವು.
ಅಯ್ಯೋ ನನ್ನ ಪಾರಿ, ಹಂಗೆ ಕೇಳಿನಿ. ಆದರೂ ಒಂದು ವಿಷಯ ಕೇಳ್ತಾನೆ ಪಾರಿ, ನಿನ್ನ ಮೊದಲನೇ ಗಂಡ ನನ್ನಂಗನ ನೋಡ್ಕೊತಿದ್ನ ನಿನ್ನ?
ರೀ
ಇಲ್ಲ, ಸುಮ್ಮನೆ ಕೇಳೀನಿ. ಹಿಂಗೆ ನನಗೆ ಸೇವೆ ಮಾಡುವಂಗೆ ಅವಂಗೂ ಹಿಂಗೆ ಮಾಡ್ತಿದ್ದೇನ ಮತ್ತು? ಅವನ ಜೊತೆನೂ ಹಂಗೆ ಇರ್ತಿದ್ದೇನ ಮತ್ತು?
ಹಂಗೂ ಇಲ್ದ ಹಿಂಗೂ ಇಲ್ದ ಯಾ ಗಂಡಗಾದ್ರೂ ಹಂಗ ಆತ. ಅಲ್ಲ, ಹಂಗೂ ಇಲ್ದ ಹಿಂಗೂ ಇಲ್ದ ಒಂದು ಮಗ ಆತನ್ರಿ, ಹೆಂಗ್ ವಿಚಾರ ಮಾಡ್ತೀರಿ ನೀವು? ಅಲ್ಲ, ಅದೆಲ್ಲ ಗೊತ್ತಿದ್ದ ತಾನ ನೀವು ಮದುವೆ ಆಗಿದ್ದೆ. ಈಗ ಯಾಕ್ರಿ ಅದನ್ನೆಲ್ಲ ಕೇಳಿ ನಾನು ಮಾನ ಮರ್ಯಾದೆ ತೆಗ್ಯಾಕತ್ತಾರಿ? ಹಿಂಗ ಮಕ್ಕಳ ಮುಂದೆ ಕೇಳಿರಿ
ಇಲ್ಲ, ಅದು ನಂದು ಎಷ್ಟಾದರೂ ಫಸ್ಟ್ನೇದಲ್ಲ, ನಾಯಿ ಮುಟ್ಟಿದ ಮಡಿಕೆ ಮುಟ್ಟಿಬಿಟ್ನೇನ ಅಂತ ಈಗ ಅನ್ಸಾಕತ್ತ ಬಿಟ್ಟತ್ ನನಗೆ.
ರೀ.
ಅಯ್ಯೋ ಯಪ್ಪ ನನ್ನ ಕಾಲು.
ಅಯ್ಯವ್ವ, ಫಂಕ್ಷನ್ ಕುಂತ ಅಲ್ಲಿ ರೆಡಿಯಾಗಿ ಹೊಟ್ಟೆ ಭಾಳ ಸಕತ್ತೇವ, ನರಾನು ಕುಟ್ಟು ಹಿಡಿದಿದ್ವಲ್ಲ, ಹಂಗಾಗಿ ಎಲ್ಲ ಕುಡ್ರಿಕ್ಕಾಗಿ ಲಂಗ ಕಟ್ಕೊಳ್ಳೋಣ. ಯವ್ವ, ನನಗೆ ಆಗೋತ್ರಿ ಆಗೋತ್ತು. ಇವ್ರು ಬೇರೆ ಮನೆಗಿಲ್ಲ. ಹ್ಮ್ ಬಿದ್ದಾಳಲ್ಲ ಊರ್ ಚಮನ ಆರ್ ಹಾಕೊಂಡ ಮಕ್ಕೊಂಡ ಬಿಟ್ಟಾಳ. ಹಾ, ಈಕಿನ ಸಲಿಗೆ ಕೊಟ್ಟು ನಾ ತಲೆ ಮೇಲಂತ. ಇಡೀ ದಿನ ನನ್ನ ಗಂಡ ಮನೆಯವ್ರು ಹೆಂಗಿರ್ತಾರೇನೋ, ನನ್ನ ಗಂಡ ಮನ್ಯಾಗ ಹೆಂಗೆ ಕಾಟ ಕೊಡ್ತಾರೇನೋ, ಈಕಿ ಚಲೋ ನೋಡ್ಕೊಂಡು ಈಕಿ ಪಾಪ ನಂಗೆ ತಟ್ಟಿತೇನೋ ಅಂತ ಅನ್ಕೊಂಡಿನಿ.
ಎಲ್ಲ ಇನ್ನೇನು ಹಣ್ಣು ಹಾಕಾತು, ಎಲ್ಲ ಆತು, ಇನ್ನೇನೈತಿ ಇನ್ನ ಹೆಂಗಿರ್ಬೇಕು ನಾನು ಹಂಗ ಇರ್ತಾನೆ. ನಾ ಯಾಕೆ ಈಕಿ ಜೊತೆ ಚಲೋ ತಂಗ ಇರ್ಲಿ ಅಂಜಿಕಿತ್ ನನಗೆ. ಈಕಿಗೆ ಮಾಡಿದ ಪಾಪ ಎಲ್ಲಿ ತಟ್ಗಿಟ್ಟಿತ್ತಂತ ನನ್ಗೆ ಯಾಕೆ ಹಂಗೆ ಮಾಡ್ತಾನ? ನಾ ಏನ್ರ ಹೋದ ಜನ್ಮದಾಗ ಚಲೋ ಪುಣ್ಯ ಮಾಡಿ ಬಂದಿರ್ಬೇಕು, ಅದಕ್ಕೆ ಈಗ ಚಲೋ ಗಂಡ ಸಿಕ್ಕಾನ. ಎಷ್ಟು ಪ್ರೀತಿ ಮಾಡ್ತಾನೆ ಗೊತ್ತಾ ನನ್ನ ಗಂಡ. ಅಯ್ಯೇ ಕುಂತ್ ಸರಿಯಾಕತ್ರ ನಿಂದ್ರಿ, ಸ್ವಲ್ಪ ಕಾಲ್ಗಳು ಹಿಡ್ದಾವು ಪಾಪ ಹಂಗೆ ಜೂನ್ ಹಿಡ್ದೈತ ಹಂಗೆ ಸರಿ ಬೇಡ್ರಿ ಅಂತಾನ. ಇಟ್ಟ ಮೇಲೆ ಅರ್ಥ ಮಾಡ್ಕೊಂಡೆ ನನ್ನ ಗಂಡ ಎಷ್ಟು ಚಲೋ ಅದಾನಂತೇಳಿ. ಎಲ್ಲಾರು ಮುಂದೆ ಗುಸು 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 ಅಂತ ಮಾತಾಡ್ತಾನ. ಅದು ಈ ಹಳೆ ಕಾಲದಾಗ ನನ್ನ ಗಂಡ ಹಿಂಗಿರ್ತಾನಂತ ನಂಗೆ ಗೊತ್ತೇ ಇರಲಿಲ್ಲ. ವೈನಿ ವೈನಿ ಬಾ ಶಾಂತ, ಬಾ ಕುಂಡ್ರ ಬಾ. ಯಾಕವ ಮಕ್ಕೋಬೇಕಲ್ಲ, ಈಗ ಯಾಕೆ ಬಂದಿ? ವೈನಿ ಅದು ನಂಗೆ ತಲೆ ಭಾಳ ನುಸಾಕತ್ತೈತೆ, ಅದಕ್ಕೆ ಅವ್ವನಂತಲ್ಲಿ ಹೋಗಿದ್ನಿ. ಎಲ್ಲ ಫಂಕ್ಷನ್ದಾಗ ಎಲ್ಲಾರು ನಾನು ನೋಡಿರ್ಲ, ಅದಕ್ಕೇನ್ರ ಅವ್ರ ಕಣ್ಣಿಗಿನ್ ನೆದರಾಗೈತೆ ಏನು, ಕಣ್ಣಿಗಿನ್ ಬಿದ್ದತೆ ಏನು, ಒಂದಿಟ್ಟು ದೃಷ್ಟಿ ತೆಗಿ ಅಂತೇವ, ಒಂದಿಟ್ಟು ತಲೆ ಹೆಚ್ಚಕ್ ಬಾ ಅಂತೇಳಿ. ಅದಕ್ಕವ್ವ ಇಲ್ವಾ ನಿಮ್ಮಪ್ಪ ಪಾಪ ಅಲ್ಲೇ ನಿನ್ನ ಹಣಕ್ಕೂ ಕರೆದ ಕುಂತ ಅವಂಗ ಭಾಳ ಕಾಲ ಹಿಡಿದು ಬಿಟ್ಟತಿ, ಹೇಳಕ್ಕಾಗೋ ತಳಾಕತ್ತಾನ, ಅದಕ್ಕೆ ಅವ್ನ ಕಾಲು ಹೆಚ್ಚಕತ್ತಾನ, ನನಗೆ ಆಗೋದಿಲ್ವಾ ಅಂದ್ಲು. ಆಕೆ ಕಾಲ ಕೈ ಹರಿಯಾತ ಅಂತ್ರಿ ಓಡಾಡಿ. ಅದಕ್ಕೆ ನಂದು ತಲೆ ಭಾಳ ಗೊತ್ತಾತತಿ. ಅದಕ್ಕೆ ಅವ್ವ ಏನಂದ್ಲು, ಮನ್ಯಾಗ ರಾಶಿ ಕೆಲಸ ಬಿದ್ದೈತಿ, ಹೋಗಿ ಕಲಾವತಿಗರ ಹೇಳು ಪಾಪ, ಶಾರದಾಗೂ ಹೇಳಕ್ ಹೋಗ್ಬೇಡ, ನೀನು ನೋಡುವ ನಿನಗೂ ಹೇಳ್ತೀನಿ, ನೀ ನೋಡ್ರೆ ತಲೆನೂ ಸತ್ತನತಿ, ಅದಕ್ಕೆ ಶಾರದಾಗದು ಹೇಳಕ್ ಹೋಗ್ಬೇಡ ಮತ್ತಂದ ಅಂದ್ಲ. ಕಲಾವತಿಗೆ ಹೇಳಕ್ ಅವ್ರ ಬಾಯಿಗೆ ಬಂದಂಗೆ ಬೈದ್ಲು, ಚೀತು ಹಾಕಿಳ. ಮನ್ಯಾಗ ರಾಶಿ ಕೆಲಸ ಬಿದ್ದೈತಿ, ಬಾಂಡೆ ತಿಕ್ಕುದಂತ, ಒಗ್ಯಾನ ಹೋಗಿದಂತ, ಮತ್ತ ಅಡಿಗೆ ಮನ್ಯಾಗೆಲ್ಲ ಹರವೈತಿ, ಅದನ್ನೆಲ್ಲ ತೆಗೆದಿಡ್ಬೇಕು, ಪಡಸಾಲೆಗೆಲ್ಲ ಮಾಡಿದ್ದನ್ನ ಹಂಗೈತಿ, ಅದನ್ನೆಲ್ಲ ಕಸ ಗುಡಿಸ್ಬೇಕಂತ. ವೈನಿ ನನ್ನ ಕೈಲಿ ನಿಗುವತ್ತ ಅವ್ವ ನೋಡ್ರಲ್ಲ ಅಪ್ಪಗೆ ಸೇವೆ ಮಾಡತ್ತಾಳ, ಏನ್ ಮಾಡುದು? ವೈನಿ ನೀ ಒಂದಿಟ್ಟು ಆರಾಮಿದ್ರೆ ಮಾಡ್ತೇನ ವೈನಿ? ಅಯ್ಯೋ ನಾನು ಆಗಲ್ಲ ನಂಗೆ ಶಾಂತ, ನಿನಗ ಗೊತ್ತಲ್ಲ ನಂಗೆ ಹೊಟ್ಟೆಗೆಲ್ಲ ನೋವು ಐತವ, ಹೊಟ್ಟೆ ಎಲ್ಲ ಹಳ್ಳಾಗೈತಿ, ಗರ್ಭ ಚೀಲಕ್ಕ ಬಾವು ಬಂದೈತವ, ಅದು ಜಾಡಿಸಿ ಒದ್ದಾರಲ್ಲ ಗರ್ಭ ಚೀಲ ಉಬ್ದಂಗ ಆಗೈತಂತ, ಅದಕ್ಕೆ ಇವತ್ತು ಅಡ್ಡಾಡ್ರೆ ಸರ್ದಂಗ ನೋವು ಆಕತ್ತವ. ಅದ ನನಗಾಗುದಿಲ್ಲ ಶಾಂತ, ನೀ ಹೇಳುದೇ ಬೇಡಾಗಿತ್ತು, ನಾನೆಲ್ಲ ಕೆಲಸ ಮಾಡ್ತೀನಿ, ಆದ್ರೆ ನಂಗೆ ನೋವು ಆಗೈತವ. ವೈನಿ ಇಲ್ಲ ಅನ್ಬೇಡ್ರಿ, ಹೆಂಗಾರ ಸಾವಕಾಶ ಮಾಡ್ರಿ, ನಾನು ಒಟ್ಟು ನಿಮ್ಮ ಕೈ ಗುಡಿಸ್ತಾನೆ. ತಲೆ ನುಸಿರ್ ನುಸ್ವತ್ತಾಗ ನೀವು ಇಷ್ಟು ಕಷ್ಟ ಇಟ್ಕೊಂಡು ಮಾಡಕತ್ತಾರಂದ್ಮೇಲೆ ನಾನು ಕೈ ಗುಡಿಸ್ತಾನೆ. ನಾನು ನೀವು ಬಾಂಡೆ ತಿಕ್ಕೋಗ್ರಿ, ನಾ ಎಲ್ಲ ಕಸ ಹೊಡೆದು ಮನೆಯೆಲ್ಲ ಸಾರಿಸ್ಕೊಂಡ್ಬಿಡ್ತಾನೆ, ಎಲ್ಲ ಇಳಿಬೇಕವ, ಅದಕ್ಕೆ ಸಗಣಿ ಹಚ್ಚಿ ಮನೆ ಸಾರಿಸ್ಕೋತೇನೆ, ನೀವು ಬಾಂಡೆ ತಿಕ್ಕೋಗ್ರಿ. ಆಮೇಲೆ ನಾನೆಲ್ಲ ಬೆಳ್ಳುಳ್ಳಿ ಎಲ್ಲ ಸುಲು ಕೊಡ್ತೇನೆ ರೀ, ಟೊಮೆಟೊ ಅನ್ನೋದು ಎಲ್ಲ ಹೆಚ್ಚಿಕೊಡ್ತೇನೆ, ಅಕ್ಕಿ ತೊಳೆದು ಅನ್ನಕ್ಕಿಡ್ರಿ. ಅಟ್ಟತನ ನೀವು ಬ್ಯಾಳಿ ಹಿಂದಿನ ಕು ಹಿಂದಲ್ಯಾಗ ಕುದ್ಸುತನ ಅಂದ್ರೆ ಅನ್ನ ಆಕತಿ, ಅನ್ನ ಆದ್ಕೊಳ್ಳ ಅಂದ್ರೆ ಬ್ಯಾಳಿ ಒಗ್ಗರಣೆ ಕೊಟ್ಬಿಡ್ರಿ ಸಾಕತ್ತ, ಅಡಿಗೆನೂ ಆಕತಿ. ಹೆಂಗಾರ ಮಾಡನ್ ಬರ್ರಿ ಇಬ್ರು ಕುಡಿ ವೈನಿ, ನಮ್ಮನ್ ಬಿಟ್ರೆ ಮಾಡಾರ ಯಾರು ಇಲ್ಲಿಗ, ಯಾರ ಗಸಕ್ನ ಹೆಂಗ ಅಥವಾ ಕಾರ್ಯ ಅಂತ ಕೇಳಾಕ ಮನೆಗೆ ಬಂದ್ರ ಮನಿ ಎಲ್ಲ ಹರಿವಿ ಹಿತ್ಲಾಗಿರ್ತತ್ರಿ ವೈನಿ, ಒಂದ್ ಈಟ್ ಮಾಡನ್ ಬರ್ರಿ.
ಹಾಂ ಆಯ್ತು, ಬರ್ತಂತು. ಹಾಂ ರೀ, ನನಗೂ ತಲೆ ನೋಸತೈತಿ. ಒಂದು ವಿಟ್ ವಿಕ್ಸ್ ಬಾಕ್ಸ್ ಇದ್ರೆ ಹಚ್ಕೊಂಡು ಬರ್ತೇನ್ರಿ ನಾನು. ಹ್ಞೂ. ಅಲ್ಲ ಊರ್ ಬೋಸಡಿ, ಒಂದಿಟ ನಿನ್ ತಲೆ ನೋಸಾಕತ್ರ ಮಲ್ಕೊಳ್ಳೋ, ನಾ ಮಾಡ್ತಾನೆ ನಾನು ಇಲ್ಲಿ ನೋಡು. ಹ್ಞೂ ಅನ್ನಕತ್ತಾಳ. ಬಾಲೆ ಬಾ, ಕಸ ಹೊಡಿತಾನೆ ಅನ್ಕೊಂಡೇನು? ಅಲ್ಲೇ ತಲೆ ತಿರುಗಿ ಬಿದ್ದಂಗೆ ನಾಟಕ ಮಾಡಿ ಎಲ್ಲ ಕೆಲಸ ನಿನಗ ಹಚ್ತಾನೆ ನೋಡುವಂತೆ ಬಾ. ಯವ್ವ ನಮ್ಮ ಅವ್ವ ಅಂದ್ಲು, ಹೋಗ್ಬೇಡ ಯವ್ವ ನನ್ನ ಮಗಳ, ಗಂಡ ಮನೆಗೆ ಹೋದ್ಮೇಲೆ ಕೆಲಸ ಮಾಡೋದು ತಪ್ಪುದಿಲ್ಲ, ಹೆಂಗಾರ ಆಗೋತು ಕೆಲಸ ಆಗೇ ಆಕತಿ, ನನ್ನ ಮಗಳ ಹೋಗ್ಬೇಡವ ಅಂದ್ಲು. ನಾನು ಹುಚ್ಚಿಗತೆ ಬನ್ನಿ ನೋಡಿರ ಯವ್ವ ಈಗ ಹೆಂಗೆ ಮಾಡ್ಲೆ, ನನಗರ ನಡ ಬಗ್ಗಕ್ ಬರುದಿಲ್ಲ ಏನಿಲ್ಲ, ಕುಂತ್ರ ಹೊಟ್ಟೆ ನುಸ್ತತಿ. ಇನ್ನು ನಾಲ್ಕು ದಿನ ಅಲ್ಲೇ ಇರ್ಬೇಕಾಗಿತ್ತು ಇವನ, ಬರ್ಬಾರ್ದಾಗಿತ್ತು. ಆದ್ರೂ ಮಾಡಬೇಕಲ್ಲವ. ಅತ್ತೆ ನೋಡ್ರ ಪಾಪ ಮಾವನ ಸೇವೆ ಮಾಡತ್ತ ಅಂತ, ಈಕಿ ನೋಡ್ರಿ ಪಾಪ ಸುಳ್ಳು ಹೇಳುಲೇವ, ಇದು ನನ್ನ ಆದ್ನಿ ನನ್ನ ಮ್ಯಾಲ ಭಾಳ ಕಾಜಿ ಐತಿ. ಇನ್ನ ಅದೊಂದು ಐತಿ ನೋಡಿವ ಹೆಣ್ಣ, ಅದು ಬೇಕಾದ್ರೆ ರಾಕ್ಷಸ ಐತಿ, ಇದು ಭಾಳ ಕಾಜಿ ಐತಿ ನನ್ನ ಸ ನಾದ್ನಿ. ಅದಕ್ಕೆ ಪಾಪ ಇದು ಯಾಕೆ ಸುಳ್ಳು ಹೇಳಿತ್ತು? ಹೋಗ್ತಾನೆ ಸಾವಕಾಶ ಹೋಗಿ ಮಾಡ್ತಾನೆ. ನಮ್ಮನೆ ಕೆಲಸ ಎಷ್ಟು ನೋವಾದ್ರೂ ನಾವ ಮಾಡ್ಬೇಕಲ್ಲ, ಎಲ್ಲಾರ ಒಬ್ಬಾಕೆರ ಇದ್ದಿದ್ ನಾನು ಮಾಡ್ತಿದ್ನಲ್ಲ. ಅಯ್ಯಯ್ಯ ಶಾಂತ ಇದನ್ನ ಕಸ ಹೊಡಿತಾನಂದ್ಲು ಪಡ್ಸಾಲಿ, ಹೊಡೆದೇ ಇಲ್ಲ. ಆ ಇದನ್ನ ಪೆಂಡಾಲದು ಕಟ್ಟಿದ್ರಲ್ಲ, ಅದನ್ನ ಉಚ್ಚಕ್ ಹೋಗಿ ನೀಚಿನ್ಕೆ ಅಲ್ಲೇ ಬಡ್ದಾರ, ಇವೆಲ್ಲ ಹಾಳು ಪಾಳು ಎಲ್ಲೇ ಬಿದ್ದಾವ, ಯಾಕೆ ಹೊಡಿಲಿಲ್ಲ ಇವ ಕಸನ? ಏನ್ ಮಾಡ್ಲಿ, ನನಗೂ ಬಗ್ಗೆ ಹೊಡ್ಯಾಕಾಗಲ್ಲ, ಏನ್ ಮಾಡ್ಲಿ? ಪೈಲ ನಿಚಿನ್ಕಿ ತೆಗೆದಿಡ್ಬೇಕು. ನಂದು ನೋಡ್ರಿ ಹೊಟ್ಟೆ ನೋವು, ಅದು ನೋಡ್ರಿ ಘನ ವಜ್ಜೆ ಐತೆ ಇವ, ಕಟ್ಟಿಗೆದ ಬೇರೆ ದಿಪ್ಪಂದು ಘನ ವಜ್ಜೆ ಐತಿ. ಇವ್ರು ಬಂದ್ರೆ ತೆಗೆದಿಡಕ್ ಹಚ್ಬೇಕು. ಶಾರದವ, ನೀ ಯಾಕೆ ಅದು ಬಂದೀವ? ಅತ್ತಿ ಅದು ಮಾವಾಗ ಹುಷಾರಿಲ್ಲ ಅಂತಲ್ರಿ, ನೀವು ಕಾಲು ಒತ್ತಾತಿದ್ರಿ, ಅದಕ್ಕೆ ಶಾಂತ ಇದು ಏನದು ಇದು ತಲೆ ನುಸಾತಂತಂದ್ಲ, ಹಂಗಾಗಿ ನಾನ ಅಟ ಅಡ್ಗೆ ಮಾಡಿ ಅನ್ನ ಸಾರ ಮಾಡಿ ಅಟ್ ಬಾಂಡೆ ತಿಕ್ಕನಂತ ಬನ್ರಿ, ಮತ್ತೆ ಬೇಕಲ್ರಿ ಊಟಕ್ಕೆ. ಯಾಕಯ್ಯವ ಇದೇಗಾರ ಫಂಕ್ಷನ್ದಾಗ ಕುಲು ಕುಲು ಅಂತಿದ್ದಿ, ಈಗ ನೋಡ್ರಿ ಸುಸ್ತಾದಂಗದಿ. ನಿಂಗೇನ್ರ ನಿಗುದ್ರ ಹೋಗ್ಯವ, ಯಾವಾಗ ಅಕ್ಕತಿ ನಿಮ್ಮ ನಿಮ್ಮ ಮಾವ ಕೈ ಸಡ್ಲ ಬಿಡುವಲ್ಲ. ಈಗ ನೋಡು ಕಷಾಯ ಮಾಡ್ಕೊಂಬರ್ಗು ನನ್ನ ಕಾಲು ಹೊಡ್ಯಾಕತ್ತಂತ ಬೈಯಾತನ ಅನ್ಸನೇವ. ಒಂದು ಬೈವಲ್ಲ ಎರಡು ಬೈವಲ್ಲ ಅಷ್ಟು ಬೈಯಾತ ನನ್ನ. ಅದಕ್ಕೆ ಕಷಾಯ ಮಾಡ್ಕೊಂಡು ಹೋದ್ರ ಬಂದ ನೀವ ಜೀರಿಗೆ ಕಷಾಯ ಜೀರಿಗೆ ಕಷಾಯ ಮಾಡ್ಕೊಡಿದ್ರ ಕಾಲು ಹೊಡ್ತಾ ಹೊಟ್ಟೆ ಹೊಡ್ತಾ ಕಮ್ಮಿ ಆಕತ್ತಲ್ಲ, ಅದಕ್ಕೆ ಬಂದೇನಿ. ಆಕಿ ಬನ್ನಿವ ಇಲ್ಲಿ ಬರೋಣ ಅಂದ್ರೆ ಇಲ್ಲಿ ತೆರಿ ತೆರಿ ಬಿದ್ದಿದ್ಲಕ್ಕಿ, ಬಿಡೋಣ ಅಂದ್ರೆ ಯಾಕವ ಏನಾತ ನೀ ಅವ್ವ ತಲೆಯಾಗ ಗುದ್ದಾತತೆ ನನಗ ಅಂತಂದ್ಲ. ಅದಕ್ಕಟ ತಲೆಗೆ ವಿಕ್ಸ್ ಹಚ್ಚಿ ತಿಕ್ಕಿ ಬಂದು ನೋಡಿವ, ತಲೆ ವಿಕ್ಸ್ ಹಚ್ಚಿ ತಿಕ್ಕಿ ಒಂದು ಎಣ್ಣೆ ಕಾಸಿ ಹಾಕಿ ತಲೆ ಗಸ ಗಸ ತಿಕ್ಕಿ ತಲೆಗೆ ಬಡ್ದ ಒಂದು ಅರ್ಬಿ ಕಟ್ಟಿ ಮಲಗಿಸಿ ಬಂದ ನೋಡುವ. ಈಗಕ್ಕಿನ ಶಾಂತಾನ ಇಲ್ಲೇ ಇದ್ಲ, ಕಸ ಅಂದಿಲ್ಲ ನನಗೆ.
ಇಲ್ರಿ ಅತ್ತಿ, ಕಸ ಗುಡಿಸ್ತಾನಂತಂದ ನೀವೇನು ಅಂದಿಲ್ಲ ಅಂತೀರಲ್ಲ, ನಿಮ್ಮ ಕಡೆ ಭಾಷೆ ಹಿಂಗನ್ರಿ? ಹ್ಞೂನವ್ವ, ನಾವು ಕಸ ಗುಡಿಸಲ್ಲ ಅನ್ನಲ್ಲ, ಕಸ ಅಂದಿಲ್ಲನ, ಕಸ ಅಂತೇವಿ ಅಂತ ಅಂತೇವಿ. ನೀವು ನೋಡಿದ್ರ ಗುಡಿಸ್ತಾನು ಹೊಡಿತಾನು ಅಂತಾರಿ. ಅದಕ್ಕೆ ನಿಮ್ಮ ನಿಮಗ ನಮ್ಮ ನಮಗವ ಆತು ಇರ್ವಾ ತಗೋ, ನಾನು ಹೆಂಗಾರ ಮಾಡ್ಕೋತಾನು ಹೋಗುವ ಮಕ್ಕಳು ಬೇಡವ. ಎಲ್ಲೂ ಹೊಟ್ಟಿಗಿಟ್ಟು ನೋವು ಬಂದಿತ್ತು, ಏನು ತಿಂದಿಲ್ಲ ನನ್ನ ಸೊಸೆಯ? ಹ್ಞೂ ರೀ ಅತ್ತಿ, ಅವಾಗ ಎಲ್ಲಾರು ತಿನ್ನುವಾಗ ಅವಲಕ್ಕಿ ತಿನ್ನಿನ್ರಿ, ಇನ್ನ ಏನು ತಿಂದಿಲ್ರಿ. ನೀವು ಉಂಡ್ರಿನ ಅತ್ತಿ? ಯವ್ವ ಎಲ್ಲಿ ಉಂತೀಯ ನನ್ನ ಸೊಸೆಯ? ಅದು ನಿಮ್ಮ ಮಾವಗಟ ಅನ್ನ ಸಾರ ಹಾಕೊಂಡು ಹೋಗಿದ್ ನೀವ. ಹಾಕೊಂಡು ಹೋಗೋಣ ಅಂದ್ರೆ ಅವ್ನು ನೋಡ್ರ ನಾ ಅನ್ನ ಸಾರ ಬೇಡ, ನಾ ಬಿಸಿ ರೊಟ್ಟಿ ಬೇಕಂದ. ಈಗ ಎಲ್ಲಿ ಬಿಸಿ ರೊಟ್ಟಿ ಮಾಡ್ಕೊಂತ ಕುಂದ್ರಲ್ವ? ಅದಕ್ಕಟ ಇದನ್ನ ಏನದು ಸದ್ಕ ತಿರುವಿ ಅಟ ಅರ್ವಿ ಮಾಡಿ ಕೊಟ್ಟಿದ್ನಿ, ಕುಡ್ತಿದ್ದ. ಈಗ ನೋಡ್ರ ಕಸಾಯ ಮಾಡ್ಕೊಂಡು ಬಂದ್ ಗಂಟೆ ಬಿದ್ದಾನ. ಹಂಗ ಯವ್ವ ಆರಾಮಿಲ್ಲದ ಮನುಷ್ಯಾಗ ಮಾಡೋದೈತಲ್ಲ, ಅದನ್ನ ಮಾಡಿ ಇದನ್ನ ಮಾಡ ಬಿದ್ದಿರ್ತಾರ. ಮತ್ತ ಅದನ್ನ ಮಾಡಿ ಇದನ್ನ ಮಾಡಿ ಇದನ್ನ ತಂದು ಕೊಡ ಅದನ್ನ ತಂದು ಕೊಡ, ಅದ್ರ ರುಚಿ ಹತ್ವಾತ ಇದ್ರ ರುಚಿ ಹತ್ವಾತ, ಒಂದು ಎರಡು ಇರ್ತಾರೆ ಸಡಗ್ರು ಓದ್ ಹುಗದು ಬರ್ಲಿ. ಎಟ್ ಮಾಡ್ರ ತಪ್ಪುದ ಇಲ್ಲವ. ಆರಾಮಿಲ್ದಾರ ಮಾಡಿ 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 ಆರಾಮಿದ್ದಾರ ಕಸಾಕ್ ಬರ್ತೈತೆ ನೋಡು ಶಾರದಾ. ಹೌದು ಬಿಡ್ರಿ ಅತ್ತಿ, ಆಯ್ತು ಬರ್ರಿ ಅತ್ತಿ, ನಾನ ಕಸ ಗುಡಿಸ್ತೀನಿ. ಈ ನಿಚ್ಚಿನ್ಕೆ ಅಟ್ಟ ತೆಗೆದಿಟ್ಟಿದ್ರೆ ಹಾಕಿತ್ರಿ ಅತ್ತಿ. ಅಯ್ಯವ್ವ ನಿಚ್ಚಿನ್ಕಿನ, ಅಯ್ಯೋ ಶಿವನ, ಇಲ್ಲೇ ಐತನ ಆ ಇಕ್ಕಿದ ಯವ್ವ ಅದು ಚಂಪು ಒಂದು ಒಂದಿಟ್ಟು ತೆಗೆದು ಆ ಕಡೆ ಹಿಡಿಯವ, ನಿನ್ ಕೈ ಮುಗಿತನು. ಯಾಕಂದ್ರೆ ನನಗದು ಎತ್ತಾಕ್ ಬರ್ಲಿವ, ವಯಸ್ಸಾಗೈತಿ, ನಡ ಗಿಡ ಹಿಡಿದ್ರೆ ಏನು ಮಾಡೋದು? ಅದಕ್ಕೆ ಏನ ನಿಚ್ಚಿನ್ಕಿ ತೆಗೆದ ಆ ಕಡೆ ಇಟ್ಬಿಡುವ. ಏನ ಬಂದ್ಲಂದ್ರೆ ಒತ್ತರ್ತಾಳೆವ ಬಡ್ಕೊಂಡ. ಹ್ಞೂ ಸಾಗವಾನಿ ಕಟ್ಗಿದಂತ ಕಿದ್ ಪಿಸರಿದ. ಅದಕ್ಕೆ ನಿಚ್ಚಿನ್ಕಿ ಮಾಡ್ಸಾಳಕ್ಕಿ ಚಲೋದ ನಾನ ಇರ್ಲಂತ ತಗೊಂಬನ್ನಿ. ನಮ್ಮ ಮಲ್ಲಪ್ಪ ನೋಡ್ರಿ ಇನ್ನು ಸಂಜೆಗೆ ಬರ್ತಾನೆ ಏನು ಬರ್ತಾನೆ ಅಂಬಲಿವ. ಅದಕ್ಕೆ ನಮ್ಮ ಹುಷಾನಕ್ಕ ಅದನ್ನ ನಿಚ್ಚಿನ್ಕಿ ತೆಗೆದಿಟ್ಟು ಇದನ್ನ ಕಸ ಅಂದ್ಬಿಡು. ಕಸ ಅಂದು ಬಾಂಡೆ ಎಷ್ಟದ ನೋಡುವ, ತಿಕ್ಕಿ ಬಿಡ್ತೀಯ ನೋಡ್ನ. ಯಾಕಂದ್ರೆ ನಿಮ್ಮ ಮಾವ ಗಟ್ಟಿ ಇದನ್ನ ಮಾಡ್ತಾನ. ಅಟ ತಿಕ್ಕಿದಕ್ಕಿನ ಅಂದ್ರೆ ಒಂದು ಒಲಿ ಮೇಲೆ ಅನ್ನಕ್ಕಿಟ್ಟು ಒಂದು ಒಲಿ ಮೇಲೆ ಸಾರು ಮಾಡಿಬಿಡುವ. ಹಿಂದೊಲಿ ಮೇಲೆ ಏನು ಸಾರು ಒಗ್ಗರಣೆ ಕೊಟ್ಟು ಹಿಂದೊಲಿಗಿಟ್ಟು ಅನ್ನಕ್ಕೆ ಮುಂದೆ ಇಟ್ಬಿಡು. ಮತ್ತು ಅನ್ನನನ್ನು ಹಿಂದಿಟ್ಟು ಹಂಜಕ್ಕೆ ಆಕತ್, ಮತ್ತೆ ಅಕ್ಕಿ ಅನ್ನ ಉಂಡಂಗೆ ಆಕತಿ. ಅದಕ್ಕೆ ಹಾಂ ಅನ್ನ ಮುಂದಿಟ್ಬಿಡು, ಹಂಜಕ್ಕೆ ಬಾರ್ದು. ದನ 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 ಉರಿ ಹಚ್ಚಿ ಕುದಿಸಿ ಬಸದ್ ಬಿಡು. ಹಾಂ ಅಂದ್ರೆ ಉದ್ರಾಕತ್ ಬುಳು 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 ಅಂತ. ಆತ್ರಿ ಅತ್ತಿ, ಹ್ಞೂ ಆತ್ರಿ ಅತ್ತಿ ಅಂತಾಳ ಬುಬ್ಬುನಿ, ಊರು ಬುಬ್ಬುನಿ ಬಿಡ್ತಾನ ಅನ್ಕೊಂಡೇನ ಬುಬ್ಬುನಿ ನೀನ? ನೈಸ್ ಮಾಡಿ ನಕ್ಕೊಂತ ಹೊಡಿತಾನ ಬುಬ್ಬುನಿ ನಿನಗ. ಯವ್ವ ಏನ್ ಮಾಡ್ಬೇಕ ಯವ್ವ ಈಗ? ಕಸ ಹೆಂಗ್ ಹೊಡಿಲ್ಲ ಗೊತ್ತಾಗ್ವತ್ತಲ್ಲ. ನಮಸ್ಕಾರ ರೀ ವೀಕ್ಷಕ್ರೆ, ಹೆಂಗದರಿ? ನಾ ನಿಮ್ಮ ಪ್ರೀತಿ ಶಾರದಾ ರೀ. ಅದು ಇವತ್ತ ಲೇಟ್ ಆತ್ರಿ ವಿಡಿಯೋ ಹಾಕಕ್ಕ, ಯಾಕಂತಂದ್ರ ವಿಡಿಯೋ ಹಾಕ್ಬೇಕು ಅನ್ಕೊಂಡು ಹೋಳಿ ಹುಣ್ಣಿಮೆ ಅಲ್ರಿ ಇವತ್ತ, ನಮ್ಮ ಊರಾಗ ಹುಣ್ಣಿವ್ರಿ. ಹೋಳ್ಗೆ ಮಾಡ್ಬೇಕಿತ್ತು, ಹೋಳ್ಗೆ ಮಾಡಿ ಎಲ್ಲ ಅಡ್ಗೆ ಮಾಡ್ಬೇಕಲ್ರಿ. ಹೋಳಿಗೆ ಅಂದ್ರೆ ಹಬ್ಬದ ಅಡ್ಗಿನ. ಹಂಗಾಗಿ ಒಬ್ಬಾಕೆ ಬೇರೆ ರೀ. ನಾನು ಈಗೀಗ ಕಲ್ಕೊಂಡೆ ಮಾಡ್ತಾನ ಮಾಡಿ ಮಾಡ್ತಾ ಎಷ್ಟು ಒಂದು ಗಂಟೆ ಕುಂತೇನ್ರಿ ಮಾಡಾಕ, ಮೂರುವರೆಗೆ ಮುಗೀತು. ಇನ್ನೂ ಊಟ ಮಾಡಿಲ್ರಿ. ನಮ್ಮ ವೀಕ್ಷಕರಿಗೆ ಭಾಳ ನಿರಾಸೆ ಮಾಡಬಾರ್ದು ಅಂತ ಹೇಳಿ ಫಸ್ಟ್ ಒಂದು ವಿಡಿಯೋ ಮಾಡಿ ಅದನ್ನ ಎಕ್ಸ್ಪೋರ್ಟಿಗೆ ಇಟ್ನಿ ಅಂದ್ರೆ ಒಂದು ತಾಸು ಬೇಕ್ರಿ ಎಕ್ಸ್ಪೋರ್ಟ್. ಯವ್ವ ಇದೇನು ಅಲ್ಲಿಂದಲ್ಲೇ ಇಲ್ಲಿದಿಲ್ಲೇ ಹೋಗದಾರಲ್ಲ ಇವರು. ಕಸ ನೋಡ್ರೆ ಸಾಕಟ್ ಕಾಲಿಗೆ ಬಡ್ಕೊಳಕತ್ತತಿ. ನಿಚ್ಚಿನ್ಕೆ ಒಂದು ಹೆಂಗೆ ಒಯ್ಲೆ ಯವ್ವ ನಾನು? ಅಯ್ಯೋ ಯವ್ವ ಎಷ್ಟು ವಜ್ಜೆ ಐತಿ ಯವ್ವ ಇದು, ನೋಡಾಕ್ ಸಣ್ಣದೈತಿ, ಎಷ್ಟಕ್ ಬಾರ ಐತಿ ಯವ್ವ ಹೊಟ್ಟೆ. ಅಯ್ಯೋ ಅಯ್ಯವ್ವ, ಇದನ್ನ ಇಲ್ಲೇ ಬಾಗಿಲಿಗೆ ಇಟ್ಬಿಡ್ತಾರೆ, ಇವರ ಬಂದು ಕೊಟ್ಬಿಡ್ತಾರೆ. ಅಮ್ಮ ಅಯ್ಯವ್ವ, ಏನೇ ವಜ್ಜೆ ಐತೆ ಯವ್ವ ಇದು, ಎಷ್ಟು ಭಾರ ಮಾಡ್ಸ್ಯಾರ. ನನ್ನ ಗಂಡರ ಹೆಂಗ್ ತನ್ನ ಏನವ, ಮೊದಲು ಹೋಗಿ ಕೊಟ್ಟು ಬರ್ತಾನೆ ಯವ್ವ ಇದನ್ನ. ಅಯ್ಯೋ ಅಯ್ಯವ್ವ, ನನಗೇನು ಒಯ್ಯಕ್ಕಾಗತ್ತು, ಇಲ್ಲೇ ಇರ್ತಾನೆ ಒಂದು. ಅಯ್ಯವ್ವ, ನಮ್ಮ ಮಾವನ ತಲೆಯಿನ ತೆಪಿ ಎಲ್ಲಿ ಬೇಕಲ್ಲೇ ಒಗ್ದಿರ್ತಾರ. ಹ್ಞೂ ಸಿಕ್ ಸಿಕ್ಕಲ್ಲನ ಮನೆಗೆ ಮಂದಿ ಮಕ್ಳ ಯಾರ ಬಂದ್ರಂದ್ರೆ ಈ ಕಾ ತಲೆಯಾಗಿನ ಟೆಪಿಗೆ ಅವು ಇವು ಎಲ್ಲ ಇಲ್ಲೇ ಬಿದ್ದು ಹೊಲಸು ನಾರ್ತಿರ್ತಾವ. ಏನೇ ಇವ. ಹ್ಞೂ ಎರಡು ದಿನ ಆಗಿತ್ತು ಹೋಗದ ಗೊಬ್ಬ ನಾತ್ ಹಿಡ್ದತ್ ನೋಡಿ ಇವ. ನಾನು ಇಲ್ಲಿಗೆ ಒಂದು ವಾರ ಆತು. ಏನ ನಾ ಇದ್ರ ದಿನ ಹೋಗ್ಯಾಕ ಕೊಡ್ತಿಲ್ಲ ಮತ್ತೆ. ಏನ ಇವ ಹೊಲಸು ಎಟ್ಟು ಕೆಟ್ಟ ತಲೆನ ತೊಳ್ಕೊಂಡಿಲ್ಲ. ಆಮೇಲೆ ಗೊಬ್ಬ ನಾತ್ ನಾರಕತ್ತೈತಿ ಇವ, ಮುಟ್ಟಕ್ಕಾಗತ್ತ. ಇದನ್ನ ಒಗ್ಯಾಕ ಎತ್ಲಿಕ್ಕೆ ಕಟ್ತಾನ. ಹ್ಞೂ ಒಗ್ಯಾನ, ಅಯ್ಯೋ ಯವ್ವ ಒಗ್ಯಾನ ಏನ್ ರಾಸಿ ಇಟ್ಟಾರ ಇವ ಇವರು. ನಿನ್ನಿಂದ ಒಗ್ಯಾನ ಹೋಗುದಿಲ್ಲಲ್ಲ, ಈ ಒಗ್ಯಾನ ಹೋಗಿ ಕುಡ್ದು ನನ್ನ ನಡನ ಬಿದ್ದೊಕ್ಕತೆ ಇವ. ಹ್ಮ್ ಬೊಕ್ ನೋಡುವ, ಸಿಕ್ ಸಿಕ್ಕಲ್ಲ ಹೋಗದಾರು. ಯಾರ್ಯಾರು ಏನೋ ನಾಯಾರ ಹಾಕಿರಂತಿದ್ರ ಎಷ್ಟು ಚಂದ ಬರದ ಇಷ್ಟು ಚಂದ ಇಟ್ಟು ಹೋಗ್ಯಾರ ನೋಡ ಇವ. ಅಯ್ಯೋ ದೇವ್ರೆ, ಯಾರು ಕೂಡ ಎಲ್ಲ ಇಟ್ಬಿಡ್ತಾನೆ. ಹುಷ್, ಮೊದಲು ಕಸ ಹೊಡಿತಾನೆ. ಕಸ ಹೊಡ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ನಿ ಅಂದ್ರತ್ತ ಹತ್ತು ಹೊರಗೆ ಹೋಗಿ ಇತ್ಲಾಗ ಬಾಂಡೆ ಒಗ್ಯಾನ ಮಾಡ್ಕೊಂತ ಕುಂದ್ರತ್. ಯವ್ವ, ನಮ್ಮವ್ವ ಹೇಳಿಳ ಯವ್ವ ಹೋಗ್ಬೇಡ, ಕೆಲಸ ಹಚ್ತಾರ ಯವ್ವ ಅಂತೇಳಿ. ನಾನು ನನ್ನ ಗಂಡನ ಮಾತ, ನಮ್ಮ ಅತ್ತಿ ಮಾತು ನಂಬನ್ನಿ. ಇವ್ರೇನ್ ಬಿಡು ಅಂತ ಅನ್ವರ ನಕ್ಕೊಂತ ನೋಡ್ರಿ ಮಾತಾಡತಾರ. ನೋಡಿರ ಏನ್ ಸುಳ್ಳು ಹೇಳತ್ತಾರೋ ಕರಿ ಹೇಳತ್ತಾರೋ ಗೊತ್ತಾಗೋತಲ್ವ. ಕಸ ನೋಡ ಯವ್ವ ಇದನ್ನ, ಅವಲಕ್ಕಿ ಪವಲಕ್ಕಿ ತಿಂದದ್ದೆಲ್ಲ ಅಲ್ಲಲ್ಲೇ ಇಲ್ಲಿಲ್ಲೇ ಬಿದ್ದೈತಿ. ಚಹಾ ಕುಡ್ದದ್ದು ಸಿಕ್ಕಲ್ಲೇ ಚಾ ಸುರು ಯಾರು ಎಲ್ಲ ಜಿಬುಟಾಗೈತಿ. ಒಂದ್ ಅರ್ಬಿ ನೀರ ಬಕೆಟ್ದ ತೊಗೊಂಬಂದು ಒರೆಸ್ಬೇಕು. ನನಗೆ ನೋಡ್ರಿ ಕುಂದ್ರಾಕ್ ಬರುವಾತ, ಬಗ್ಗಕ್ಕೂ ಬರೋದಿಲ್ಲ. ಕಸ ಅಟ್ಟ ಹೊಡೆದು ಬಿಡ್ತಾನೆ ಇವ, ನನಗಾಗುದಿಲ್ಲ. ಹ್ಮ್.